ಒಂದು ಕಡೆ ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಗೆ ಈಗಾಗಲೇ ಭರದ ಸಿದ್ಧತೆ ನಡೀತಾ ಇದೆ. ಇನ್ನೊಂದು ಕಡೆ BJP ಬಹಳ ದೊಡ್ಡ ಮಟ್ಟದಲ್ಲಿ ನಿನ್ನೆ ರಾಜ್ಯದಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟು 1992ರಲ್ಲಿ ಅಂದ್ರೆ 31 ವರ್ಷದ ಹಿಂದಿನ ಗಲಭೆಗೆ ಮರುಜೀವ ಕೊಟ್ಟಿದ್ಯಾಕೆ ಸರ್ಕಾರ ಅನ್ನುವಂತಹ ಪ್ರಶ್ನೆಯನ್ನ ಮಾಡ್ತಾ ಇದೆ BJP. Congress ಸರ್ಕಾರದ ವಿರುದ್ಧ ಕೇಸರಿ ಕಲಿಗಳು ನಿಗಿ ನಿಗಿ ಕೆಂಡದಂತೆ ಕಾರ್ತಾ ಇದ್ದಾರೆ. ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಧರ್ಮ ದಂಗಲ್ ಶುರುವಾಯ್ತಾ? ಹಾಗಾದ್ರೆ ಕರಸೇವಕನ ಬಂಧನವನ್ನೇ ಅಸ್ತ್ರ ಮಾಡಿಕೊಂಡಿದೆ BJP ಪಡೆ. ಎಸ್, ಆಬ್ವಿಯಸ್ಲಿ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, BJP ಬಹಳ ಆಕ್ಟಿವ್ ಆಗ್ತಾ ಇದೆ. ಒಂದು ಕಡೆ ವಿಪಕ್ಷ ನಾಯಕ, ಇನ್ನೊಂದು ಕಡೆ ರಾಜ್ಯಾಧ್ಯಕ್ಷ. ಯಾವಾಗ ಶ್ರೀಕಾಂತ್ ಪೂಜಾರಿ ಅವರ ಬಂಧನ ಆಯ್ತೋ ಡಿಸೆಂಬರ್ 5ರಂದು, ಅಂದ್ರೆ 2023 ಡಿಸೆಂಬರ್ 5ರಂದು ಶ್ರೀಕಾಂತ್ ಪೂಜಾರಿಯ ಬಂಧನ ಆಗುತ್ತೆ. 31 ವರ್ಷದ ರಾಮ ಜನ್ಮಭೂಮಿ ಹೋರಾಟಗಾರ ಶ್ರೀಕಾಂತ್ ಪೂಜಾರಿ ಬಂಧನ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಗ್ತಾ ಇದೆ. ಎಲ್ಲ ಬಿಟ್ಟು ಅದರಲ್ಲೂ ಕೂಡ 31 ವರ್ಷ ಆದ ನಂತರ ಯಾಕೆ ಸರ್ಕಾರ ಈ ಕೇಸನ್ನ ರೀಓಪನ್ ಮಾಡ್ತು? ಒಂದು ಕಡೆ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಅದ್ಧೂರಿಯಾಗಿ ನಡಿಬೇಕು ಅನ್ನುವಂಥ ಕನಸನ್ನ ಇಡೀ ದೇಶವೇ, ಇಡೀ ಪ್ರಪಂಚನ ಕಾಣ್ತಾ ಇದೆ. ಅಂತಹ ಸಂದರ್ಭದಲ್ಲಿ Congress ಸರ್ಕಾರ ಹಿಂಗ್ಯಾಕೆ ಮಾಡ್ತಾ ಇದೆ? ಎಲ್ಲವನ್ನ ಪ್ರಶ್ನೆ ಮಾಡಿ ಕರಸೇವಕನ ಬಂಧನವನ್ನೇ ಅಸ್ತ್ರ ಮಾಡಿಕೊಂಡು BJP ಪಡೆ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡಿಕೊಂಡಿದೆ. ಮತ್ತೆ ಹುಬ್ಬಳ್ಳಿ ಚಲೋಗೆ ಕರೆಯನ್ನ ಕೊಟ್ಟಿದ್ದಾರೆ ನೂತನ ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರು. ಅದಕ್ಕೆ ಡೇಟ್ ಕೂಡ ಅನೌನ್ಸ್ ಆಗಿದೆ. ಜನವರಿ 9ರಂದು ಹುಬ್ಬಳ್ಳಿ ಪೊಲೀಸ್ ಠಾಣೆ ಮುತ್ತಿಗೆಗೆ BY Vijayendra ಅವರು ಕರೆಯನ್ನ ಕೊಟ್ಟಿದ್ದಾರೆ. ಹುಬ್ಬಳ್ಳಿ ಟೌನ್ ಪೊಲೀಸ್ ಠಾಣೆ ಮುತ್ತಿಗೆಗೆ ತೀರ್ಮಾನ ಕೂಡ ಕೈಗೊಳ್ಳಲಾಗಿರುವಂತದ್ದು. ಒಟ್ಟಾರೆಯಾಗಿ ಕರಸೇವಕರ ಬಂಧನದ ವಿರುದ್ಧ BJP ಬೃಹತ್ ಪ್ರತಿಭಟನೆಯನ್ನ ನಿನ್ನೆ ಕೈಗೊಂಡಿತ್ತು. ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಆಕ್ರೋಶವೂ ಕೂಡ ಭುಗಿಲೆದ್ದಿತ್ತು. ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಬಂಧಿತ ಕರಸೇವಕನ ಬಿಡುಗಡೆಗೆ ಒತ್ತಾಯವನ್ನು ಕೂಡ ಮಾಡಿದ್ರು. ಇತ್ತ ಏನಾದ್ರೂ ಬಿಡುಗಡೆ ಆಗ್ಲಿಲ್ಲ ಅಂತ ಅಂದ್ರೆ ಜನವರಿ 9ಕ್ಕೆ ಹುಬ್ಬಳ್ಳಿ ಠಾಣೆಗೆ ಮುತ್ತಿಗೆ ಹಾಕ್ತೀವಿ ಅನ್ನುವಂತಹ ಕಟ್ಟೆಚ್ಚರಿಕೆಯನ್ನು ಕೂಡ ನೂತನ ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರು ಕೊಟ್ಟಿದ್ದಾರೆ. 30 ವರ್ಷಗಳ ಹಿಂದೆ ಏನು ಅಯೋಧ್ಯೆ ವಿವಾದಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯಲ್ಲಿ ನಡೆದಂತಹ ಗಲಭೆ ಪ್ರಕರಣದಲ್ಲಿ ಹುಬ್ಬಳ್ಳಿಯಲ್ಲೇ ಕರಸೇವಕ ಶ್ರೀಕಾಂತ್ ಪೂಜಾರಿ ಬಂಧನವನ್ನ ಖಂಡಿಸಿ BJP ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ನಡೆಸಿತು ನಿನ್ನೆ. ಒಂದು ಕಡೆ ಆರ್ ಅಶೋಕ್ ಅವರು, ಇನ್ನೊಂದು ಕಡೆ ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಸಾಕಷ್ಟು ನಾಯಕರು ಭಾಗಿಯಾಗಿದ್ರು. ಡಿ.ವಿ. ಸದಾನಂದ ಗೌಡರು ಭಾಗಿಯಾಗಿದ್ರು, ಮಾಜಿ ಸಚಿವರಾದಂತಹ ಮುನಿರತ್ನ ಅವರು ಭಾಗಿಯಾಗಿದ್ರು, ಸುನೀಲ್ ಕುಮಾರ್ ಆಗಿದ್ರು. ಎಲ್ಲರೂ ಕೂಡ ಭಾಗಿಯಾಗಿ ಸರ್ಕಾರಕ್ಕೆ ಬಿಸಿಯನ್ನ ಮುಟ್ಟಿಸ್ಲೇಬೇಕು ಅನ್ನುವಂತ ನಿಟ್ಟಲ್ಲಿ Congress ಸರ್ಕಾರಕ್ಕೆ ತಕ್ಕ ಪಾಠವನ್ನ ಕಲಿಸಲೇಬೇಕು, ಹಾಗೆ ಬಂಧಿತ ಕರಸೇವಕನ ಬಿಡುಗಡೆ ಆಗ್ಲೇಬೇಕು. ಒಂದು ವೇಳೆ ಏನಾದ್ರೂ ಆಗ್ಲಿಲ್ಲ ಅಂತಂದ್ರೆ ಜನವರಿ 9ಕ್ಕೆ ಹುಬ್ಬಳ್ಳಿ ಠಾಣೆಗೆ ಮುತ್ತಿಗೆ ಹಾಕೇ ಹಾಕ್ತೀವಿ, ಅದೇನಾಗುತ್ತೋ ಆಗ್ಲಿ ಅನ್ನುವಂಥ ನಿಟ್ಟಲ್ಲಿ ಕಟ್ಟೆಚ್ಚರಿಕೆಯನ್ನ ಕೊಟ್ಟಿದೆ. ಒಟ್ಟಾರೆಯಾಗಿ ಕೆಲವೊಂದು ಕಡೆ ರಾಜಕೀಯ ತಿರುವನ್ನ ಪಡೆದುಕೊಳ್ತಾ ಇದೆಯಾ ಶ್ರೀಕಾಂತ್ ಪೂಜಾರಿಯ ಕೇಸ್ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಯಾಕಂತಂದ್ರೆ 31 ವರ್ಷದಿಂದ ಇಲ್ಲದೆ ಇರುವಂತಹ ಕೇಸ್ ರಿಓಪನ್ ಆಗೋದಕ್ಕೆ ಹೆಂಗ್ ಸಾಧ್ಯ, ಯಾಕೆ ಮಾಡಿದ್ರು ಕೇಳುವಂತಹ ಪ್ರಶ್ನೆನೇ ಇದು. ನೋಡೋಣ ಇದಕ್ಕೆ Congress ಹೆಂಗೆ ಉತ್ತರ ಕೊಡುತ್ತೆ, BJP ಮುಂದಿನ ದಿನಗಳಲ್ಲಿ ಯಾವ ಮಟ್ಟದಲ್ಲಿ ತನ್ನ ಪ್ರತಿಭಟನೆಯನ್ನ ಚುರುಕುಗೊಳಿಸುತ್ತೆ ಅಂತ.